यसकी न्यूज़ कनाडा डिजिटल से के स्वागत है। డిగ్రీ విద్యార్థి మాస్క్ తల్ూకు మ జిల్లా ధికారే బాన్ ಧಿಕಾರ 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 ಬೇಕে ಬೇಕো ন্যায়ಬೇಕು জাতীয় বীড পুরো রাজ্য সরকার অধিকার ಧಿಕಾರ ಧಿಕಾರ ಬೇಕে ಬೇಕো ন্যায়ಬೇಕು মেধкие ಬೇಕো ন্যায়ยาಬೇಕು নফস जिंदाबाद যতক্ষণই जिंदाबाद পূর্বের মাসকাল কোnder ইসো অধিকার

ಎಲ್ಲ ಸಮಸ್ಯೆ ಮಾತಾಡ್ತಾ ಇದ್ದೀವಿ ಬೇಬ್ರು ನಮ್ಮನ್ನು ನೋಡ್ಕೊಂಡು ಹೋಗ್ತಾ ಇದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಮನವಿ ಪತ್ರ ತಗೊಳ್ಬೋದಲ್ಲ ಯಾಕಿ ಪತ್ರ ತಗೊಂತ ಇಲ್ಲ ತಪ್ಪು ಮಾಡಿದ್ರು ಕೂಡ ಜನ ಯಾರು ಮಾತಾಡ್ತಾ ಇಲ್ಲ ನನಗ ಧೈರ್ಯ ಇದೆ ನಾನು ಅಂತ ಎಂತ ಸಾಮಾನ್ಯ ವ್ಯಕ್ತಿ ಇಲ್ಲ ಇಡೀ ದೇಶಕ್ಕೆ ಇಡೀ ಪ್ರಪಂಚದ ಇತಿಹಾಸದಲ್ಲಿ ನಗು ನಗು ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ ಭಗತ್ ಸಿಂಗರವ್ರ ಆದರ್ಶ ನೀಡ ಕೆಲಸ ಮಾಡ್ತಾ ಇರೋದು ಗೊತ್ತು ಯಾರು ನನಗೆ ಯಾರು ಇರೋ ಇಂಥವ್ರಲ್ಲ ಅಥವಾ ಇನ್ನ ನಿಜವಾದ ನನ್ನ ಭಗತ್ ಸಿಂಗ್ ಇರೋ ಇಟ್ಟು ಮಾಡ್ತಾ ಇದೀವಿ ಇಂತ ತಹಸೀಲ್ದಾರ್ಗೆ ಭಯ ಕೊಡುವಲ್ ಶಿವಪ್ಪ ಅಂತ ತಹಸೀಲ್ದಾರ್ ಗೊತ್ತಾಗಲಿ ಯಾಕಂದ್ರೆ ಇವತ್ತು ಗೊತ್ತಿದೆ ತಾಲೂಕ್ ಆಫೀಸಲ್ಲಿ ಪ್ರತಿ ಬಂಡವಾಳ ಗೊತ್ತಿದೆ ಏನು ಅಂತ ಇವತ್ತು ಹೋರಾಟ ಮಾಡ್ತಾ ಇದೀವಿ ಆದ್ರೆ ಬಂದಿಲ್ಲ ಈಗ ಸರ್ ನಾವು ಸರ್ ಈಗ ಕೇಳ್ಸ್ಕೊಳ್ಳಿ ನಾವು ತಹಸೀಲ್ದಾರ್ ಬಿಜ ಮುನಿನ್ ಕಪ್ಪರ್ಗೆ ಕೊಡ್ತೀವಿ ಬೇರೆ ಯಾರಿಗೂ ನಾವು ಅನಿರ್ಪತ್ತೆ ಕೂಡ ಇಲ್ಲ ನಮ್ಮನ್ನ ನೋಡ್ಕೊಂಡು ಹೋಗಿದ್ರ ಅವರು ಅವ್ರು ಬರಲಿ